ನಮಸ್ಕಾರ ವೀಕ್ಷಕರೇ, JSS news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಗುಳೇದ್. ಶ್ರೀ ಅಮೋಘ ಸಿದ್ದೇಶ್ವರ ಸೇವಾ ಸಮಿತಿಯಿಂದ ನಂದಿ ಯಾತ್ರಿಕರಿಗೆ ಸನ್ಮಾನ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ನಾಶವಾಗುತ್ತಿರುವ ಎತ್ತುಗಳ ಸಂತತಿಯನ್ನ ಉಳಿಸಬೇಕಾದ ಸಂದೇಶವನ್ನ ಹೊತ್ತು ಬಾಬಾನಗರ ಗ್ರಾಮದ ರೈತರು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಜೋಡೆತ್ತಿನ ಬಂಡಿಯ ರಥದ ಮೂಲಕ ಇಂಡಿ ಮತಕ್ಷೇತ್ರದ ಪ್ರಮುಖ ಆಧ್ಯಾತ್ಮಿಕ ಸ್ಥಳಗಳಿಗೆ 12 ಜೋಡೆತ್ತಿನ ಬಂಡಿಗಳ ಮೂಲಕ ನಂದಿ ಯಾತ್ರೆ ಕೈಗೊಂಡು ಜನಜಾಗೃತಿಯನ್ನ ಮೂಡಿಸಿದರು. ಯತ್ನಾಳ್, ಇಂಚಿಗೇರಿ, ಹೊರ್ತಿ, ಬತಗುಣಕಿ, ಲಚ್ಚಾಣ, ಸಾಲೋಟಗಿ, ತಡವಲಗ, ಬೊಮ್ಮನಹಳ್ಳಿ ಹಾಗೂ ಕನ್ನೂರು ಮಾರ್ಗವಾಗಿ ನಂದಿ ಯಾತ್ರೆ ಸಂಚರಿಸಿ ಕೊನೆಗೆ ಜಾಲಗೇರಿ ಗ್ರಾಮಕ್ಕೆ ಆಗಮಿಸಿ ಜನಜಾಗೃತಿ ಮೂಡಿಸಿ ಜೋಡೆತ್ತಿನ ರೈತರ ರೈತ ಮಿತ್ರ ಸ್ವಯಂ ಸೇವಕರ ಸಂಘ ಸ್ಥಾಪಿಸಿದರು. ಈ ಸಂದರ್ಭದಲ್ಲಿ ಜಾಲಗೇರಿ ಗ್ರಾಮದ ಸ್ಥಳೀಯ ಜೋಡೆತ್ತಿನ ಕೃಷಿಕರು ಎತ್ತಿನ ಬಂಡಿಗಳ ಮೂಲಕ ನಂದಿ ಯಾತ್ರಿಕರನ್ನ ಅರಕೇರಿ ಅಮೋಘ ಸಿದ್ದೇಶ್ವರ ದೇವಸ್ಥಾನದಿಂದ ತಮ್ಮ ಗ್ರಾಮಕ್ಕೆ ಸ್ವಾಗತ ಕೋರಿದರು. ನಂತರ ನಂದಿಯಾತ್ರೆ ಜಾಲಗೇರಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜನಜಾಗೃತಿ ಮೂಡಿಸಿತು. ಜಾಲಗೇರಿಯ ಶ್ರೀ ಅಮೋಘ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಜೋಡೆತ್ತಿನ ರೈತರ ರೈತ ಮಿತ್ರ ಸ್ವಯಂ ಸೇವಕರ ಸಂಘವನ್ನ ರಚಿಸಲಾಯಿತು. ಶ್ರೀ ದುಂಡಪ್ಪಗೌಡ ಬಿರಾದರ್ ಹಾಗೂ ಶ್ರೀ ಪ್ರಕಾಶ್ ಚವ್ಹಾಣ್ ಅವರನ್ನ ಸಂಘದ ಸಂಪರ್ಕ ಮಿತ್ರರನ್ನಾಗಿ ಆಯ್ಕೆ ಮಾಡಲಾಯಿತು. ನಂದಿ ಯಾತ್ರೆಯ ನೇತೃತ್ವ ವಹಿಸಿದ್ದ ಅಭಿ ಫೌಂಡೇಶನ್ನ ಸಂಸ್ಥಾಪಕರಾದ ಬಸವರಾಜ್ ಬಿರಾದರ್ ಅವರು ಮಾತನಾಡಿ, ನಮ್ಮ ಗುರು ಹಿರಿಯರು ಪುರಾತನ ಕಾಲದಿಂದ ಜೋಡೆತ್ತಿನ ಕೃಷಿ ಉಳಿಸಿಕೊಂಡು ಬಂದು ಫಲವತ್ತಾದ ಭೂಮಿ ನಮಗೆ ಬಿಟ್ಟು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಆಹಾರ ದೊರೆಯಬೇಕಾದರೆ ಜೋಡೆತ್ತಿನ ಕೃಷಿ ಉಳಿಸಲೇಬೇಕಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜಾಲಗೇರಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಸೇವಾ ಸಮಿತಿಯ ವತಿಯಿಂದ ನಂದಿ ಯಾತ್ರಿಕರಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು. ಜಾಲಗೇರಿ ಗ್ರಾಮದ ಗ್ರಾಮ ಪಂಚಾಯತ ಸದಸ್ಯರಾದ ಶ್ರೀ ಈರನ್ಗೌಡ ಬಿರಾದರ್ ಇವರ ನೇತೃತ್ವದಲ್ಲಿ ಜಾಲಗೇರಿ ಗ್ರಾಮದಲ್ಲಿ ನಂದಿ ಯಾತ್ರೆ ಕಾರ್ಯಕ್ರಮ ಜರುಗಿತು. ಗ್ರಾಮದ ಹಿರಿಯರಾದ ಶ್ರೀ ಪ್ರದೀಪ್ ಶಿಂಧೆ, ಮಾದನಗೌಡ ಪಾಟೀಲ್, ಗವಣ್ಣ ಶಿರಾಳ್ ಶೆಟ್ಟಿ, ಬಿಟ್ಟು ರಾಠೋಡ್, ಶ್ರೀಮಂತ್ ಕಾಂಬಳೆ, ಮಾದಣ್ಣ ಗಾಡ್ವೆ ಹಾಗೂ ಜೋಡೆತ್ತಿನ ರೈತರ ಸಮ್ಮುಖದಲ್ಲಿ ನಂದಿ ಯಾತ್ರೆಯ ಜನಜಾಗೃತಿ ಕಾರ್ಯಕ್ರಮ ಜರುಗಿತು. ಈ ವಿಡಿಯೋ ಎಲ್ಲ ರೈತರಿಗೂ ಮನಮುಟ್ಟಲು ಲೈಕ್ ಮಾಡಿ, ಶೇರ್ ಮಾಡಿ. ರೈತರಾದ ನೀವು ಈ ವಿಡಿಯೋ ನೋಡಿ ಸುಮ್ಮನಾಗದೆ ರೈತರಾದ ನಿಮಗೆ ಮೊದಲ ಆದ್ಯತೆ ಸಿಗಬೇಕು ಅಂದಾದರೆ ಈ ಸುದ್ದಿಯನ್ನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ರೈತನಿಗೆ ಮೊದಲ ಆದ್ಯತೆಗಾಗಿ ಈ ಸುದ್ದಿಯನ್ನ ಇನ್ನಷ್ಟು ವೈರಲ್ ಮಾಡಿ. JSS news Kannada ಮಾಡುವ ಸುದ್ದಿ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಸುದ್ದಿಯನ್ನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.